ನಮಸ್ಕಾರ ವೀಕ್ಷಕರೇ, ವಾಟ್ಸಪ್ ದುನಿಯಾದ ಇನ್ಫಾರ್ಮೇಷನ್ಗಳನ್ನ ನೀವು ಕೂಡ ಕೇಳಿರ್ತೀರಾ. ಅದರಲ್ಲಿ ಈಗ ನನಗೆ ಬಂದಿರುವಂಥ ಎಷ್ಟೆಷ್ಟು ವಾಟ್ಸಪ್ಗಳಲ್ಲಿ ಕೆಲವಷ್ಟು ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳಿರುತ್ತೆ, ಕೆಲವಷ್ಟು ವಿಸ್ಮಯಗಳು ಇದೆ, ಕೆಲವಷ್ಟು ಮೋಸ ಮಾಡೋದು ಇದೆ. ಎಷ್ಟೋ ಜನ ಜನರನ್ನ ನಂಬಿಸಿ ಕೈ ಎತ್ತು ಕೆಲಸನೂ ಮಾಡ್ತಾ ಇರ್ತಾರೆ, ಅಂಥ ವಿಷಯಗಳು ಇದೆ. ಒಟ್ಟಿನಲ್ಲಿ ವಿಶಿಷ್ಟ ವಿಷಯಗಳನ್ನ ವಾಟ್ಸಪ್ಪಲ್ಲಿ ನನಗೂ ಕಳಿಸ್ತಾ ಇರ್ತಾರೆ, ಅಂಥದ್ದನ್ನು ನಾನು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಅದರಲ್ಲಿ ಇದು ಕೂಡ ಒಂದು, ತಾಯಿಯ ಹೊಟ್ಟೆಯಲ್ಲಿ ಮಗು ಗರ್ಭಿಣಿ ಅಂದ್ರೆ ಮಗು ಹುಟ್ಟಬೇಕಾಗಿರುವಂತ ಮಗು ಹೊಟ್ಟೆ ಒಳಗೆ ಇನ್ನೊಂದು ಮಗು ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ರೀತಿ ವಿಚಿತ್ರ ವಿಸ್ಮಯಗಳು ನಡೀತಾ ಇರತ್ತೆ. ತಾಯಿಯ ಹೊಟ್ಟೆನಲ್ಲಿ ಒಂದು 5 ತಿಂಗಳ 6 ತಿಂಗಳ ಮಗು ಏನೋ ಇದೆ, ಇಲ್ಲಿ ಆರ್ಟಿಕಲ್ ಬಂದಿರುವಂತದ್ದು. ಅದರ ಹೊಟ್ಟೆಯೊಳಗೆ ಇನ್ನೊಂದು ಮಗು ಇತ್ತು. ಇದನ್ನ ಡಾಕ್ಟರ್ಗಳು ಹೇಳ್ತಾ ಇರೋದು ಅಂದ್ರೆ 32 ವರ್ಷದ ಮಹಿಳೆ ಒಬ್ಳಿಗೆ ಈ ರೀತಿ ಕಂಡೀಷನ್ ಆಗಿದೆ, ಫಿಟ್ ಆಗಿದ್ರು ಕೂಡ ಅವಳ ಹೊಟ್ಟೆಯಲ್ಲಿರೋ ಮಗು ಹೊಟ್ಟೆಯೊಳಗೆ ಇನ್ನೊಂದು ಮಗು ಇತ್ತು. 5 ಲಕ್ಷಕ್ಕೆ ಒಬ್ರಿಗೆ ಈ ತರದ್ದು ಆಗುತ್ತೆ, ಇದು ಜನರಲ್ ಫೆನಾಮಿನಾ ಅಂತ ಡಾಕ್ಟರ್ಗಳು ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಆಗಿ ಈ ತರ ನಡೆಯುತ್ತೆ, ಇದನ್ನ ವಿಸ್ಮಯ ಅಂತ ಅನ್ಕೋಬಹುದು, ಇಲ್ಲ ಪವಾಡ ಅನ್ಕೋಬಹುದು. ಆದ್ರೆ ಇದರಿಂದ ಹುಟ್ಟುವಂತ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಆ ಮಗುವನ್ನ ತೆಗ್ದಿದ್ದಾರೆ. ಆದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಏನೇನ್ ಬೇಕಾದ್ರೂ ಪ್ರಪಂಚದಲ್ಲಿ ವಿಸ್ಮಯಗಳು ನಡೀಬಹುದು ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್. ತಾಯಿಯ ಹೊಟ್ಟೆ ಒಳಗೆ ಮಗುವಿನ ಹೊಟ್ಟೆ ಒಳಗೆ ಮಗು ಅನ್ನೋದು ಇಲ್ಲಿ ವಿಸ್ಮಯ. ಈ ತರದ ವಿಸ್ಮಯಗಳು ಪ್ರಕೃತಿನಲ್ಲಿ ಎಷ್ಟೆಷ್ಟು ನಡೀತಾ ಇದೆ. ಇನ್ನ ಮಹಾಕುಂಭ ಮೇಳದ ಬಗ್ಗೆ ತುಂಬಾ ಜನ ಮಾತಾಡ್ತಾ ಇದ್ರು, ನಾನು ಕೂಡ ಈ ವಿಷಯಗಳನ್ನ ಕೇಳಿದೆ. ಇದೊಂದು ಆ ವಿಡಿಯೋದಲ್ಲಿ ಸ್ವಾಮೀಜಿ ಒಬ್ರು ಹೇಳ್ತಾರೆ, ನಿಜವಾಗ್ಲೂ ಇದು ಮಹಾಕುಂಭನೇ ಅಲ್ಲ, ಮಹಾಕುಂಭ ಮೇಳಕ್ಕೆ ಇನ್ನ ತುಂಬಾ ಸಮಯ ಇದೆ ಅಂತಾನೆ ಇವರು ತಿಳಿಸ್ತಾ ಇರೋದು. ಈ ವಿಡಿಯೋ ಒಂದ್ಸಲ ನೀವು ನೋಡಿ.
महाकुंभ, तो इनमें फर्क क्या होता है? मतलब एक आम जनता के तौर पे मैं समझना चाहूँ।
ऐसा है कि ये सब तकनीकी शब्द है। तकनीकी शब्द का मतलब है कि अलग अलग पहचान बना दी गई। फिर 2000 में आए, 2000 में आए तब तक समझ आ चुकी थी, तो लोगों ने बताया कि 144 साल बाद आया है। हम लोगों ने कहा अरे वाह, वो महाकुंभ है। फिर उसके बाद 13 में आए, 13 में आए तभी लोगों ने कहा कि 144 साल बाद आया है। हम लोगों ने कहा बहुत अच्छा, अभी आए हैं, अभी भी सुन रहे हैं 144 साल बाद आया है।
महाकुंभ में गुरुजी हम सभी हैं और कुंभ महाकुंभ, तो इनमें फर्क क्या होता है? मतलब एक आम जनता के तौर पे मैं समझना चाहूँ।
ಇಲ್ಲಿ ಹೇಳ್ತಾ ಇರೋದು ಕೇಳಿಸ್ಕೊಂಡ್ರಲ್ಲ, 144 ವರ್ಷಕ್ಕೆ ಒಂದು ಸಲ ಬರುವಂತ ಮಹಾಕುಂಭ ಅಂತ ಹೇಳಿದ್ರು. ಹೌದು, ತುಂಬಾ ಜನ ಭಕ್ತಾದಿಗಳು ಆ ಜಾಗಕ್ಕೆ ಹೋಗಿ ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಮಹಾಕುಂಭ ಮೇಳದಲ್ಲಿ ಈ ಕುಂಭ ಈಗ ನಡೀತಾ ಇದೆಯಲ್ಲ, ಇದು ಮಹಾಕುಂಭ ಅಲ್ಲ, ಇದಕ್ಕಿನ್ನ ಸಮಯ ಇದೆ. 144 ವರ್ಷಕ್ಕೆ ಒಂದು ಸಲ ನಡೆಯುವಂತ ಮಹಾಕುಂಭ ಇದಲ್ಲ ಅಂತಾನೆ ಇವರು ಸ್ವಾಮೀಜಿಗಳು ಹೇಳ್ತಾ ಇರೋದು. ಹೌದು, ನಾನು ಎಷ್ಟೆಷ್ಟೋ ಜನರ ಹತ್ರ ಮಾತಾಡಿದಾಗ ಅವರು ಇದೇ ವಿಷಯನ ತಿಳಿಸಿದ್ರು. ಮಹಾಕುಂಭ ಅನ್ನೋದು ಸುಮಾರು 1960 ಸಮಥಿಂಗ್ ಆ ಟೈಮ್ನಲ್ಲಿ ಏನೋ ಒಂದು ಸಲ ನಡೆದಿತ್ತು ಅಂತಾನೂ ಹೇಳಿದ್ದಾರೆ. ಅಂದ್ರೆ ಈಗ ಹತ್ತತ್ರ ಒಂದು 60-65 ವರ್ಷ ಮುಂಚೆ ಒಂದು ಸಲ ನಡೆದಿತ್ತು ಅಂತಾನು ತಿಳಿಸಿದ್ದಾರೆ. ಬಟ್ ಇಲ್ಲೇನಾಗ್ತಾ ಇದೆ, 12 ವರ್ಷಕ್ಕೊಂದು ಸಲ ನಡೆಯುವಂತ ಕುಂಭಮೇಳನ ಎಲ್ಲಾನು ಕೂಡ ಮಹಾಕುಂಭ ಮಹಾಕುಂಭ ಅಂತ ಹೇಳಿ ಸ್ವಲ್ಪ ಜನರನ್ನ ಯಾಮಾರಿಸ್ತಾ ಇದ್ದಾರಾ ಅನ್ನೋ ಪ್ರಶ್ನೆನೂ ಹುಟ್ಬಿಡುತ್ತೆ. ನೋಡ್ಬೋದು, 2000ದಲ್ಲಿ ನಡೆದಿದ್ದು ಅದು ಮಹಾಕುಂಭ 144 ವರ್ಷ ಆದ್ಮೇಲೆ ಅಂತ ಹೇಳಿದ್ರು. ಆಮೇಲೆ 2013ರಲ್ಲೂ ಅದೇ ರೀತಿ ಹೇಳಿದ್ರು, ಈಗ 2025ಕ್ಕೂ ಅದೇ ರೀತಿ ಹೇಳ್ತಾ ಇದ್ದಾರೆ. ಮುಂದೆನೂ ಅದೇ ರೀತಿ ಹೇಳ್ಬೋದು ಅನ್ನೋದೇ ಈ ನ್ಯೂಸ್ ಅಲ್ಲಿ ತಿಳಿಸ್ತಾ ಇರೋದು. ಒಟ್ಟಿನಲ್ಲಿ ಮಹಾಕುಂಭ ಅನ್ನೋದು ಇದೇನಾ ಅನ್ನೋ ಪ್ರಶ್ನೆ ಎಲ್ಲರಿಗೂ ಹುಟ್ಬಿಡುತ್ತೆ. ನನಗೂ ಅದೇ ರೀತಿ ಪ್ರಶ್ನೆ ಇತ್ತು. ನಾನು ಇನ್ನೊಬ್ರ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ರು ಇದೆಲ್ಲ ಮಹಾಕುಂಭ.
ರಾಜಕಾರಣಿಗಳು ಹೇಳಿದ್ರ ಮಹಾ ಸುಳ್ಳು. ಆ ಭಯಾನಕ ಸುಳ್ಳಿನಿಂದ ಜನರ ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು. ಇದು 144 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭ ಮೇಳ ಅಲ್ವಾ? 12 ವರ್ಷಕ್ಕೊಮ್ಮೆ ನಡೆಯುತ್ತಿರುವ ಮಹಾಕುಂಭ ಮೇಳನ 1977ರಲ್ಲಿ ನಡೆದಿರುವುದು 144 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭ ಅಲ್ವಾ? ಪ್ರಯಾಗ್ರಾಜ್ ಜಿಲ್ಲಾಡಳಿತದ ದಾಖಲೆಯಲ್ಲಿ ದಾಖಲಾಗಿದ್ದೇನು? ಹಾಗಾದ್ರೆ ಜನರಿಗೆ ಈ ಸುಳ್ಳು ಹೇಳಿದ್ದು ಮಾಧ್ಯಮಗಳ ಅಥವಾ ಯುಪಿ ಸರ್ಕಾರವೇ ಮುಂಬರುವ ಚುನಾವಣೆಯ ರಾಜಕೀಯ ಲಾಭಕ್ಕೆ ಹಿಂದೂಗಳ ದಾರಿ ತಪ್ಪಿಸಿತಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಮುನ್ನ ಮೊದಲಿಗೆ ನಾವು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಜಿಲ್ಲಾಡಳಿತ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿರುವ 1977ರಲ್ಲಿ ನಡೆದಿರುವ ಮಹಾಕುಂಭ ಮೇಳದ ಸಾಕ್ಷ್ಯಚಿತ್ರವನ್ನೊಮ್ಮೆ ನೋಡಿ. ಅದರಲ್ಲಿ ಹೇಳಿರುವ ಅಂಶವೊಂದನ್ನ ಕಿವಿಗೊಟ್ಟು ಕೇಳಿ.
इस वर्ष प्रयाग में महाकुंभ का महत्व विशेष था, क्योंकि ज्योतिष के अनुसार नक्षत्रों और राशियों का ऐसा संगम 144 साल के बाद लगा था। इस वर्ष प्रयाग में महाकुंभ का महत्व विशेष था।
ಇನ್ನ ವಿಕಿಪೀಡಿಯಾ ಡೀಟೇಲ್ಸ್ ನೋಡೋದಾದ್ರೆ 1980 ಇಂದನೂ ಇಲ್ಲಿ ಡೀಟೇಲ್ಸ್ ಹಾಕೊಂಡು ಹೋಗಿದ್ದಾರೆ. ಇದ್ರ ಪ್ರಕಾರ ಎಲ್ಲ ಅರ್ಧ ಕುಂಭ, ಕುಂಭಮೇಳ ಈ ತರದ್ದೇ ಇದೆ. 2025ರಲ್ಲಿ ನಡೀತಾ ಇರೋದು ಇದು ಮಹಾಕುಂಭಮೇಳ ಅಂತಾನೆ ಇದ್ರಲ್ಲಿ ವಿಕಿಪೀಡಿಯಾದಲ್ಲಿರೋದು. ಬಟ್ ಕೆಲವೊಬ್ರು ಹೇಳೋ ಪ್ರಕಾರ ಆ ನಕ್ಷತ್ರ ಏನ್ ಹೇಳ್ತಾರೆ ಅಂದ್ರೆ ಗ್ರಹಗಳ ನಕ್ಷತ್ರಗಳ ಕೂಟ ಈಗ ಒಂದ್ಸಲ ಬಂದು ಹೋಗಿದೆ ಅಂತ ಹೇಳ್ತಾ ಇದಾರಲ್ಲ, ಇದಕ್ಕಿಂತ ಮೀರಿದ ನಕ್ಷತ್ರದ ಒಂದು ಸಂಗಮ ಆಗುತ್ತೆ. ಆ ಸಂಗಮನ ಮಹಾಕುಂಭ ಅಂತ ಕರೆದಿದ್ದಾರೆ. ಆ ಟೈಮು ಇನ್ನ ಒಂದು 50 to 60 years ಇದೆ ಅಂತಾನೆ ಇನ್ನೊಬ್ರು ಹೇಳಿದ್ದು ಜ್ಯೋತಿಷಿಗಳು. ಬಟ್ ಇದು ನಿಜಾನ ಸುಳ್ಳ ಅಂತ ತಿಳ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಯಾಕೆ ಅಂದ್ರೆ ಎಲ್ಲ ಪಂಚಾಂಗಗಳು ಜ್ಯೋತಿಷ್ಯಗಳು ಸ್ವಲ್ಪ ವೇರಿಯೇಷನ್ ಇರೋದ್ರಿಂದ ಎಕ್ಸಾಕ್ಟ್ ಆಗಿ ಯಾವುದನ್ನು ಕೂಡ ನಿರ್ಧಾರ ಮಾಡೋದಕ್ಕಾಗ್ತಾ ಇಲ್ಲ. ಈಗ ಅವ್ರು ಸ್ವಾಮೀಜಿಗಳು ಹೇಳ್ತಾ ಇರೋದು ಎಲ್ಲಾನು ಇದೇ ತರ ಹೇಳ್ತಾ ಇದ್ದಾರೆ, ಇದೆಲ್ಲ ಮಹಾಕುಂಭ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ನಮ್ಗೆ ಈ ವಿಷಯಗಳನ್ನೆಲ್ಲ ನೋಡ್ತಾ ಇದ್ದಾಗ ಯಾವ್ದು ನಂಬಬೇಕು ಯಾವ್ದು ನಂಬಾರ್ದು ಅನ್ನೋ ಪ್ರಶ್ನೆ ಎಲ್ಲರಿಗೂ ಹುಟ್ಬಿಡುತ್ತೆ. ಆದ್ರೂ ಕೂಡ ಇಲ್ಲಿ ಒಂದು ಒಳ್ಳೆ ಕಾರ್ಯ ಆಗಿದೆ ಅನ್ನೋದು ಮಾತ್ರ ನಾವು ಗುರುತಿಸ್ಬೇಕು. ಇದು ಮಹಾಕುಂಭ ಮೇಳ ಆಗ್ಲಿ ಬಿಡ್ಲಿ, ಆದ್ರೆ ಎಲ್ಲರೂ ಜನ ಒಂದು ಕಡೆ ಸೇರಿ ಪುಣ್ಯ ಸ್ನಾನ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಪುಣ್ಯದ ಸ್ನಾನ, ಅಮೃತ ಸ್ನಾನ ಅಂತ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಸ್ವಲ್ಪ ಗಲೀಜು ಗಬ್ಬೆ ಬಿಡಿಸ್ಬಿಟ್ಟಿದ್ದಾರೆ ಬಿಡಿ. ಆದ್ರೂ ಕೂಡ ಜನ ಒಂದು ಕಡೆ ಸೇರಿಸುವ ಕೆಲಸ ಈ ಕುಂಭಮೇಳಗಳು ಮಾಡ್ತಾ ಇರೋದ್ರಿಂದ ಯಾವುದೋ ಒಂದು ರೀತಿ ಜನ ಒಗ್ಗೂಡ್ತಾ ಇರೋದು ಮಾತ್ರ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಇನ್ನ ಈ ಕುಂಭಮೇಳದ ಬಗ್ಗೆ ತುಂಬಾ ಆರ್ಟಿಕಲ್ಗಳು ಬರ್ತಾ ಇದಾವೆ, ನೀವು ಬೇಕಾದ್ರೆ ಅದ್ರ ಮೇಲೆ ನೋಡಿ.
ಎಷ್ಟೆಷ್ಟೋ ಜನ ಹೇಳ್ತಾ ಇರೋದು ಇನ್ನ ಮಹಾಕುಂಭ ಮೇಳದ ಸಮಯ ಇದಾಗಿಲ್ಲ ಅಂತಾನೆ. ಬಟ್ ನಂಬೋದು ತುಂಬಾ ಕಷ್ಟ ಆಗುತ್ತೆ, ಯಾವುದನ್ನೇ ಆಗಲಿ ಅನ್ನೋದು ನಮ್ಮ ಪರಿಸ್ಥಿತಿ ಈಗ. ಇನ್ನ ಜನ ಯಾವ ರೀತಿ ಮೂಡ್ರು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ವಿಡಿಯೋ ಇದು. ಫಿಲಮಲ್ಲಿ ಬಂದಿರೋ ಸೀನ್ ಆಗಿರ್ಬೋದು, ಬಟ್ ಎಷ್ಟೋ ಕಡೆ ಈ ತರದ್ದೇ ನಡೀತಾ ಇರೋದು. ಒಂದು ಸಲ ನೀವು ನೋಡಿ, ಅಕಸ್ಮಾತ್ ಆಗಿ ಈ ವಿಡಿಯೋದಲ್ಲಿ ಆ ಮಗು ಹಿಡ್ಕೊಂಡಿರೋಂಥ ಯಾವುದೋ ಒಂದು ಪಾಪ್ಕಾರ್ನ್ ಪ್ಯಾಕೆಟ್ ಅಲ್ಲ ಅಕಸ್ಮಾತ್ ಆಗಿ ಒಂದು ಪಾದದ ಮಾರ್ಕ್ ಇದೆಯಲ್ಲ ಅದ್ರ ಮೇಲೆ ಬೀಳುತ್ತೆ. ಯಾರೋ ಅಲ್ಲಿ ಹೋಗ್ತಾ ಇದ್ದವರು ಯಾರೋ ಪಾಪ್ಕಾರ್ನ್ ಇಟ್ಟಿದ್ದಾರೆ ದೇವರಿಗೆ ಅಂತ ಹೇಳ್ಬಿಟ್ಟು ಅವರು ಏನ್ ಮಾಡ್ತಾರೆ, ಒಂದು ಪಾಪ್ಕಾರ್ನ್ ಪ್ಯಾಕೆಟ್ ಇಡ್ತಾರೆ. ಅದಾದ್ಮೇಲೆ ಜನ ಏನ್ ಮಾಡ್ತಾರೆ, ಬಂದವರೆಲ್ಲ ಅಲ್ಲೊಂದೊಂದು ಪಾಪ್ಕಾರ್ನ್ ಪ್ಯಾಕೆಟ್ ಇಟ್ಟು ಹೋಗೋದಕ್ಕೆ ಶುರು ಮಾಡ್ತಾರೆ. ಲಾಸ್ಟ್ ಅದೇ ಪಾಪ್ಕಾರ್ನ್ ದೇವರಾಗೋಗ್ಬಿಡುತ್ತೆ. ಇದನ್ನೇ ಹೇಳ್ತಾ ಇರೋದು, ಜನ ಮರಳು ಜಾತ್ರೆ ಮರಳು ಅಂತ. ಯಾವ್ದನ್ನ ನಂಬಬೇಕು, ಯಾಕೆ ನಂಬಬೇಕು ಅಂತ ಜನ ಯೋಚನೆ ಮಾಡೋದಿಲ್ಲ. ಇಲ್ಲಿ ಎಲ್ಲಾನು ಸಿಕ್ಕಿದ್ದನ್ನೆಲ್ಲ ದೇವ್ರು ಮಾಡ್ಬಿಡ್ತಾರೆ, ದೇವತಾ ಮನುಷ್ಯರು ಮಾಡ್ಬಿಡ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇದು. ಇನ್ನ ಕೆಲವೊಂದನ್ನ ನಂಬೋದು ಕಷ್ಟ ಆಗುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಇವ್ರನ್ನೆಲ್ಲೋ ನೋಡಿದೀವಿ ಎಲ್ಲೋ ನೋಡಿದೀವಿ ಅಂತ ಒಂದು ಕಾಮಿಡಿ ಯಾರೋ ಒಬ್ರು ಹಾಕಿದ್ದಾರೆ, ಟ್ರೋಲ್ ಮಾಡಿದ್ದಾರೆ ಬಿಡಿ. ಬಟ್ ಇವ್ರನ್ನ ನೋಡಿದಾಗ ಯಾರು ಅಂದಾಗ ಆನಂದ್ ಗುರೂಜಿ ಅವರ ಮಗ ಯಾವ ಲೈಫ್ ಸ್ಟೈಲಲ್ಲಿ ಬದುಕ್ತಾ ಇದ್ದಾರೆ, ಆನಂದ್ ಗುರೂಜಿ ಮಗ ಈ ಮಟ್ಟಕ್ಕೆ ಇಲ್ಲಿ ದೈವಿಕ ಆರಾಧನೆ ಮಾಡ್ತಾ ಇದ್ದಾರೆ, ಇಲ್ಲಿ ಆಡಂಬರದ ಜೀವನ ಯಾವ ತರ ಇದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಜನರ ಮುಂದೆ ತೋರಿಸುವಂತ ಅವತಾರ ಏನು, ಆದ್ರೆ ಇವ್ರು ಇಲ್ಲಿ ಎಂಜಾಯ್ ಮಾಡ್ತಾ ಇರೋದು ಏನು ಅನ್ನೋದು ಒಂದು ಪ್ರಶ್ನೆ ಆಗ್ಬಿಡುತ್ತೆ. ಆನಂದ್ ಗುರೂಜಿ ಮಗ ಮಾಡ್ಲಿ ಬಿಡಿ, ಬೇಡ ಅನ್ನಲ್ಲ, ಆದ್ರೆ ಎಲ್ಲಾ ಸಮಯದಲ್ಲಿ ಒಂದೇ ರೀತಿ ಇರ್ಬೇಕಲ್ವಾ ಅನ್ನೋದಷ್ಟೇ ನಮ್ಮ ಉದ್ದೇಶ. ಜನ ಇವ್ರನ್ನ ನೋಡಿ ಫಾಲೋ ಮಾಡ್ತಾ ಇರ್ತಾರೆ ಕೆಲವೊಂದನ್ನ ಆಚಾರ ವಿಚಾರ ಪದ್ಧತಿಗಳನ್ನ. ಅವ್ರು ಈ ರೀತಿ ಕಾಣಿಸ್ಕೊಂಡು ನೆಕ್ಸ್ಟ್ ಆ ರೀತಿ ಶೋಕಿ ಮಾಡಿದಾಗ ಜನಕ್ಕೆ ಏನ್ ಅನ್ಸುತ್ತೆ, ನಮ್ಮ ದುಡ್ಡೆಲ್ಲ ಅವ್ರು ಮಾಡ್ತಾ ಇದಾರಲ್ವಾ ಅಂತ ಅನ್ಸೋದಿಲ್ವಾ? ಒಟ್ನಲ್ಲಿ ಎಲ್ಲಾರ ಮೇಲೂ ನಂಬಿಕೆ ಅನ್ನೋದು ಹಾಳಾಗಿ ಹೋಗುತ್ತೆ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್. ಟ್ರೋಲ್ ಮಾಡಿದ್ದಾರೆ, ಬಟ್ ಆ ಟ್ರೋಲ್ ನೋಡಾದ್ಮೇಲೆ ಅರ್ಥ ಮಾಡ್ಕೋಬೇಕು ನಾವೇನು ಅಂತ.
ಐತೆ.
ಬದ್ಮಾಶ್.
ನೀನೇನು?
ಯಾ, ಇದು ನನ್ನ ರಿಯಾಲಿಟಿ. ಅದು just my business.
Wait a minute, get it how you live it. 10 toes in when we step.
ಆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬದ್ಮಾಶ್.
ನೀನೇನು?
ಯಾ, ಇದು ನನ್ನ ರಿಯಾಲಿಟಿ. ಅದು just my business.
Wait a minute, get it how you.
ಎಷ್ಟು ಚೆನ್ನಾಗಿ ಸಿಂಕ್ ಮಾಡಿದ್ದಾರೆ ನೋಡಿ. ಟ್ರೋಲ್ ಮಾಡೋರು ಅಂತೂ ಹಾಕೊಂಡು ಉರಿದು ಬಿಸಾಕ್ತಾರೆ, ಇಂಥದ್ದೆಲ್ಲ ಸಿಕ್ಬಿಟ್ರೆ ಬಿಡಿ. ಬಟ್ ಆದ್ರೂ ಕೂಡ ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಅಂತಾರಲ್ಲ, ಅದೇ ರೀತಿ ಆಗ್ತಾ ಇರೋದು ಅಟ್ ಪ್ರೆಸೆಂಟ್ ಬಿಡಿ.
ಇತಿ ತಮ್ಮ ಪ್ರೀತಿ ಪಾತ್ರರಾದ ಸನಾತನಿಗಳು. ಈ ಸನಾತನಿಗಳು ಯಾರು ಗೊತ್ತೇ ಪ್ರಭು? ವ್ಯಾಸ ಬೋಯಿತಿಯ ಮಗ, ಮಾರ್ಕಂಡೇಯ ಮಾತಂಗಿಯ ಮಗ, ಮಂಡೋದರಿ ಕಪ್ಪೆಯ ಮಗಳು, ಸಾಕ್ಷಾತ್ ಅಗಸ್ತ್ಯ ಕಬ್ಬಿನ, ದೂರ್ವಾಸ ಮಚ್ಚಿಗ, ಕಶ್ಯಪ ಕಮ್ಮಾರ, ಕೌಂಡಿಲ್ಯ ಋಷಿ ಮೂರು ಲೋಕ ತಿಳಿದ ಹಾಗೆ ನಾಯಿಂದ ವನ್ನು ಹುಡುಕದೆ ನದಿ ಮೂಲ, ಋಷಿ ಮೂಲ, ದೇವಮೂಲಗಳನ್ನು ನೋಡಬಾರದೆಂದು ದೊಡ್ಡವರು ಅದಕ್ಕಾಗಿಯೇ ಹೇಳುತ್ತಾರೆ. ಪ್ರಭು, ಇದೇ ತಮ್ಮ.
ಸನಾತನಿಗಳು ಅಂದ್ರೆ ಯಾರು ಅನ್ನೋದಕ್ಕೊಂದು ಎಕ್ಸಾಂಪಲ್ ಹಳೆ ಫಿಲಮ್ಗಳಲ್ಲಿ ಬಂದಿತ್ತು. ಇವುಗಳು ನಿಜವಾಗ್ಲೂ ಸತ್ಯವಾದ ಮಾತುಗಳು, ನೋಡಿ ಅರ್ಥ ಮಾಡ್ಬೋದು. ನಾವು ಸನಾತನದ ಬಗ್ಗೆ ಎಷ್ಟೊಂದು ಮಾತಾಡ್ತೀವಿ, ಇಲ್ಲಿ ಜಾತಿ ಧರ್ಮ ಅಂತ ಕೊನೆಗೆ ಹೊಡೆದಾಡ್ತೀವಿ. ಸನಾತನಿಗಳು ಅಂದ್ರೆ ಎಲ್ಲಾ ಜಾತಿ ಧರ್ಮಗಳನ್ನ ಒಗ್ಗೂಡಿಸಿದವರು. ನಾವು ಮಾಡ್ಕೊಂಡಿರೋ ಜಾತಿ ಧರ್ಮಗಳನ್ನ ಮೀರಿದ್ದು ಸನಾತನ ಧರ್ಮ. ಎಲ್ಲಾನು ಒಳ್ಳೇದಕ್ಕೋಸ್ಕರ ಮಾಡೋಣ ಅಂತ ಬದುಕಿದವರೇ ಈ ಸನಾತನಿಗಳು. ಅವ್ರ ಬಗ್ಗೆ ಒಂದು ಎಕ್ಸಾಂಪಲ್ ಇಲ್ಲಿ ಬಸವಣ್ಣರ ಅವತಾರ ಇರುವಂತ ಒಂದು ಫಿಲಮ್ಮು ಅದರಲ್ಲಿ ತಿಳಿಸಿದ್ದಾರೆ. ನಿಜವಾಗ್ಲೂ ಒಂದೊಂದು ಒಳ್ಳೆ ವಿಷಯಗಳು ಹಿಂದಿನ ಕಾಲದ ಫಿಲಮ್ಗಳಲ್ಲೂ ಇದಾವೆ, ಈಗಲೂ ಅಟ್ ಪ್ರೆಸೆಂಟ್ ಬರ್ತಾ ಇದ್ದಾವೆ. ಅಂಥವನ್ನ ನೋಡಿ ನಾವು ಅರ್ಥ ಮಾಡ್ಕೋಬೇಕು. ಒಟ್ಟಿನಲ್ಲಿ ಇದೆಲ್ಲ ವಾಟ್ಸಪ್ ದುನಿಯಾದಲ್ಲಿರುವಂಥ ಇನ್ಫಾರ್ಮೇಶನ್ಗಳು ನೀವು ತಿಳ್ಕೊಳ್ಳಿ, ಒಂದು ನಾಲ್ಕು ಜನ ತಿಳಿಸಿ. ತಿಳ್ಕೊಂಡು ಬೇಜಾರಾಗಿರೋರು, ಈ ವಿಷಯಗಳು ಆಲ್ರೆಡಿ ತಿಳಿದಿರೋರು, ಅಯ್ಯೋ ಇದೇನಪ್ಪ ಟೈಮ್ ಪಾಸ್ಗಾ ಇಲ್ಲ ನಿಜವಾಗ್ಲೂ ತಿಳ್ಕೊಬೇಕಾ ಬೇಡವಾ ಅನ್ನೋರು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಮ್ಮ ಕೈಲಿ ಆಗೋ ಮಟ್ಟಿಗೆ ನಾವು ವಿಷಯಗಳನ್ನ ತಿಳಿಸೋ ಕೆಲಸ ಮಾಡ್ತಾ ಇರ್ತೀವಿ. ಆದಷ್ಟು ತಿಳ್ಕೊಳ್ಳಿ, ಆಗದೆ ಇದ್ರೆ ಬಿಟ್ಬಿಡಿ ಅಷ್ಟೇ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.